ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ರಾಮು ಅಂತ. ಈ ಜನಾಂಗದ ಜಾತಿ ಗಣತಿ ಆಧಾರದ ಸಮೀಕ್ಷೆಯಲ್ಲಿ ನಮ್ಮ ವಾರ್ಡ್ಗೆ ಸಂಬಂಧಪಟ್ಟ ಹಾಗೆ ನಮ್ಮ ಶಾಲಾ ಮುಖ್ಯಸ್ಥರಾದ ಸತೀಶ್ರವರು ಅವ್ರಿಗೆ ಬಂದಿದೆ. ಆದ್ದರಿಂದ ಅವರು ಸಮೀಕ್ಷೆ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ತುಂಬ ಸಹಾಯ ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆಯದು ಸರ್. ಯಾಕಂದರೆ ನಮ್ಮ ಉಪ್ಪಾರ ಜನಾಂಗ ತುಂಬ ಹೆಚ್ಚಿಗೆ ಇದೆ. ಈಗ ಸದ್ಯಕ್ಕೆ CM ಅವ್ರು ಕೊಟ್ಟ ಜಾತಿ ಗಣತಿಯಲ್ಲಿ ಬರೀ 7 ಲಕ್ಷ ಅಂತ ಇದೆ. ಆದರೆ ನಮ್ಮ ಉಪ್ಪಾರ ಜನಾಂಗ ಸುಮಾರು ಸರಿ ಸುಮಾರು ಒಂದು 20ರಿಂದ 25 ಲಕ್ಷ ಇದೆ. ಅದು ತಪ್ಪು ಸಮೀಕ್ಷೆ ಅಂತ ಅನ್ಕೊತೀನಿ. ಈಗ ಮಾಡ್ತಾ ಇರೋದು ಸರಿ ಅಂತ ನನ್ನ ಅನಿಸಿಕೆ ಸರ್.
ನಿಮ್ಮ ಹೆಸರು?
ರಾಮು ಅಂತ.
ಏನಾಗಿದ್ದೀರಿ?
ನಾವು ಆರ್ಟಿಸ್ಟ್.
ಶಾಂತಲ, ಯಾರು ಎಷ್ಟು ಜನ ಇದ್ದೀರಾ? ಯಾರ್ಯಾರು?
ಶ್ರುತಿ, ರಾಜಮಣಿ.
ಶ್ರುತಿ, ಶ್ರುತಿದ್ವಾ? ಇಬ್ಬರೇ ಇರೋದಾ? ಒಟ್ಟು ಎಷ್ಟು ಜನ ಜನಸಂಖ್ಯೆ ಇದ್ದೀರಾ ಮನೇಲಿ?
ಇಬ್ಬರೇನೆ.
ಇಬ್ಬರೇ. ಇದು ಜಾತಿ ಗಣತಿ ಮಾಡ್ತಾ ಇದೀವಿ. ಇದು SC ಅವ್ರಿಗೆ ಸಂಬಂಧಪಟ್ಟಂಗೆ. ಆದರೂ ಸಹ ಜನಸಂಖ್ಯೆ ಸರ್ಕಾರ ಆದೇಶ ಕೇಳಿದೆ. ಆ ಪ್ರತಿ ಮನೆಗಳಿಗೆ ಭೇಟಿ ಮಾಡಿ ನಾವು ಅವ್ರ ಮನೇಲಿರುವಂಥ ಕುಟುಂಬದ ಎಷ್ಟು ಜನ ಇದ್ದಾರೆ ಮತ್ತು ಅದರಲ್ಲಿ ಅವರು ಯಾವ ಜಾತಿಗೆ ಸೇರ್ತಾರೆ ಅಂತ ನೋಡ್ಕೊಳ್ತೀವಿ. ಪರಿಶಿಷ್ಟ ಜಾತಿ ಆದರೆ ನಾವು ವಿವರಗಳನ್ನು ತಗೊಳ್ತೀವಿ, ಬೇರೆ ಜಾತಿ ಆದರೆ ಜನಸಂಖ್ಯೆಯನ್ನು ತೆಗೆದುಕೊಂಡು ಮಾಡ್ತೀವಿ. ಇಬ್ಬರೇ ಇರೋದಾ? ಹೋಗೋಣ ನಾವು, ಹೋಗೋಣ ನಾವೇ. ಎಲ್ಲ ಮನೇಲಿರೋರೆಲ್ಲ ಸೇರಿ, ಸಣ್ಣ ಮಕ್ಕಳಿಂದ ಸೇರಿ ಒಟ್ಟಾಗಿ.
ಅವ್ರು ಅಲ್ಲ, ಅವರಲ್ಲ, ಅವ್ರ ಮೊಮ್ಮಕ್ಕಳು.
ಈಗ ಇಲ್ಲಿ ಯಾರ್ಯಾರು ಇದ್ದೀರಿ ನೀವು?
ಇಲ್ಲಿ ನಮ್ಮ ಮಗ, ಸೊಸ.
ಮಗನ ಹೆಸರೇನು?
ಮಂಜ.
ಮಂಜ. ಸೊಸೆ ಹೆಸರೇನು?
ಕುಮಾರ. ಒಬ್ಬ.
ಹಾಂ, ಸೊಸೆ ಹೆಸರೇನು?
ಜ್ಯೋತಿ.
ಮೊಮ್ಮಕ್ಕಳು ಎಷ್ಟು ಜನ ಇದ್ದೀರಾ?
ಏಳು, ಇಬ್ರು.
ಇಬ್ಬರು, 5 ಜನ ಆಯ್ತು ಒಟ್ಟು.
ಏನಕ್ಕೆ ಸರ್ ಇದು ಮಾಡ್ತೀರಾ?
ಇದು ಜಾತಿ ಗಣತಿ ಮಾಡ್ತಾ ಇದ್ದೀವಿ. ಇದು ಪರಿಶಿಷ್ಟ ಜಾತಿಯವರು ಇದಾರಲ್ಲ, ಅವ್ರ ಗಣತಿ ಮಾಡ್ತಿದ್ದೀವಿ. ಆದರೂ ಸಹ ಪ್ರತಿ ವಾರ್ಡ್ನಲ್ಲಿ ಇದಾರೋ ಇಲ್ವೋ, ಎಷ್ಟು ಜನ ಇದ್ದಾರೆ ಅನ್ನೋದು ಮಾಹಿತಿ ತಗೋಬೇಕು. ಇವತ್ತು ನಿಮ್ಮ ಯಜಮಾನ್ರ ಹೆಸರೇನು?
ನಮ್ದು ಅಂದ್ರೆ ಇಲ್ಲಿಲ್ಲ ಅಲ್ಲಿ.
ಎಲ್ಲಿದೆ?
ಶಾಂತಮ್ಮ ಅವರ ಇಲ್ಲಿರೋದು.
ಶಾಂತಮ್ಮ ಅವ್ರ ಒಬ್ಬರದಿಗೆ.
ಶಾಂತಮ್ಮ ಅಂತ ಹೇಳ್ತಾರೆ.
ಮೈಕಣ.
ಇನ್ನೊಬ್ಬ ನಾಗೇಂದ್ರ ನಾಗ.
ಜ್ಯೋತಿ ಆಂಟಿ ಇಲ್ವಾ? ಜ್ಯೋತಿ ಆಂಟಿ.
ಅವ್ರದ್ದಾಯ್ತು.
ಹೌದಾಗಿದೆ, ಜ್ಯೋತಿ ಅಂಟಿದಾಗಿದೆ.
ಇವ್ರದ್ದು ಮುಂದೆ ಮನೆ ಹೋಗಿದ್ವಲ್ಲ ಸರ್, ಟಿಕ್ ಹಾಕಿಲ್ಲ. ರಾಜಮಣಿ.
ರಾಜಮನೆ ಮುಂದ್ಗಡೆದ.
ಹ್ಞೂ, 4, 9, 10.
7, 7, 4, 9. 10 ಸೀಟ್ ಇದೆ.
ಇವರು ನಿಮ್ಮ ಅವರ 8, 10, 10 ಜನ
10 ಸೀಟ್ ಇದೆ ಟೋಟಲ್.
ಹತ್ತಾ?
ಇದ್ದಾರೆ.
ಇದು ನಮ್ಮ ಕೃಷ್ಣ ಆಟೋ.
ಹಾಂ, ಆಟೋ ಹಾಂ.
ಇವರು ಡೆತ್ತು ಸರ್,
ನಿರ್ಮಲ, ಈ ಮಂಗಳಗೌರಿ ಇಲ್ವಾ?
ಡೆತ್ತು.
ಇಲ್ಲ ಇಲ್ಲ, ಡೆತ್ ಆಗಿದ್ದಾರೆ ಅವರು.
ಇದು ನಮ್ಮ ಯಾರು?
ಅವ್ರು ಅಲ್ಲಿರೋದು ಅವರು.
ಆಟೋ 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 ನಿರ್ಮಲ.
ಇವರು ಆಟೋ.
ಹಾಂ ಹಾಂ.
ಪ್ರಜ್ವಲು.
ಅದೇ ಪ್ರಜುದು. ಪ್ರಜು ನನ್ನ ತಮ್ಮ ಆಗ್ಬೇಕು.
ಪ್ರಜ್ಜು ಅವರು.
ಅವ್ರು ಸಪ್ರೇಟ್ ಇದ್ದಾರೆ ಅವರು.
ಇವನು ಪ್ರಜ್ವಲ್.
ಹಾಂ,
ಪ್ರಜ್ವಲ್ ಅವರಪ್ಪ ಕೃಷ್ಣ.
ಹ್ಞೂ.
ಕೃಷ್ಣ, ನಿರ್ಮಲ ಅವ್ರ ತಾಯಿ.
ಹ್ಞೂ.